ತರ್ಲೆಗಳವ್ರೆ, ನೀನು ಊರಲ್ಲಿದ್ದೀಯಂತಲ್ಲ.
ಹಾಗೆ ಜಲಸಂಪನ್ಮೂಲ ಇಲಾಖೆಯ ಸಚಿವರು, ಬೆಂಗಳೂರು ನಗರಾಭಿವೃದ್ಧಿ ಸಚಿವರು, ಹಾಗೆ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ DK Shivakumar ಅವರ ಆಗಮನವಾಗಿದೆ. ಶ್ರೀ ರಮೇಶ್ ಬಂಡಿ ಸಿದ್ದೇಗೌಡ ಅವರು ಸನ್ಮಾನ್ಯ ಅಧ್ಯಕ್ಷರು, ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತ. ಮಹಾದೇವಿ ಮನೋಹರೆ ಸರ್ವಾಭೀಷ್ಟ ಪ್ರದೇ ದೇವಿ ಸ್ನಾಸ್ಥಿತಾಂ ಪುಣ್ಯವರ್ಧಿನಿ ಸರ್ವ ಪಾಪಕ್ಷಯ ಅನೇಕ ಗಣ್ಯಮಾನ್ಯರು ಹಾಗೆ ಕರ್ನಾಟಕ ಸರ್ಕಾರದ ಜನಪ್ರತಿನಿಧಿಗಳೆಲ್ಲರೂ ಕೂಡ ಪ್ರಾರ್ಥನೆಯನ್ನ ಸಲ್ಲಿಸಿ ಕ್ಷೀರಾಭಿಷೇಕವನ್ನ ಮಾಡಿ ಬಾಗಿನವನ್ನ ಸಮರ್ಪಿಸಿ ಕೃಷ್ಣರಾಜಸಾಗರ ಅಣೆಕಟ್ಟು ತಾಯಿಗೆ ವಸ್ತ್ರವನ್ನ ಇಟ್ಟು ಜೊತೆಯಾಗಿದ್ದಾರೆ, ಬಾಗಿನವನ್ನ ಅರ್ಪಿಸಿದ್ದಾರೆ ತಾಯಿ ಕಾವೇರಿಗೆ. ಬೆಳಗಿಸು ತಾಯೇ, ಕರುಣಿಸು ತಾಯೇ, ಕಾಪಾಡು ತಾಯೇ. ಭಾಗ್ಯಗಳ ಹರಿಕಾರ, ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟು ಜನರ ಬದುಕಿಗೆ ಬೆಳಕನ್ನು ನೀಡಿರುವಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ siddaramaiah ಆಗಮಿಸಿದ್ದಾರೆ ಈ ವೇದಿಕೆಗೆ. ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ DK Shivakumar ಅವರು
ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಸದಾ ಕ್ರಿಯಾಶೀಲರಾಗಿ ಅಭಿವೃದ್ಧಿಯೇ ಧ್ಯೇಯವಾಕ್ಯವೆನಿಸಿರುವ
ತುಣುಕನ್ನು ನಾವೀಗ ಕಾಣಬಹುದು. ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು, ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಕೃಷಿ ಸಚಿವರು ಆಗಿರುವಂತಹ ಸನ್ಮಾನ್ಯ ಶ್ರೀ ಚೆಲುವರಾಯ ಸ್ವಾಮಿ ಅವರು ಜೊತೆಯಾಗಿದ್ದಾರೆ. ಹಾಗೆ ಎಲ್ಲ ಸಚಿವರು, ಶಾಸಕರು, ಜನಪ್ರತಿನಿಧಿಗಳು ಜ್ಯೋತಿ ಬೆಳಗುವಂತಹ ಈ ಘಳಿಗೆಗೆ ಜೊತೆಯಾಗಿದ್ದಾರೆ. ಹರಸು ತಾಯಿ, ನಮ್ಮೆಲ್ಲರ ಬದುಕನ್ನ ಹಸನು ಮಾಡು ತಾಯಿ, ಅನ್ನದಾತರಿಗೆ ಆಸರೆಯಾಗಿ ನಿಲ್ಲು ತಾಯಿ ಎನ್ನುವಂತಹ ಸದಾಶಯ, ಸದುದ್ದೇಶ, ಸತ್ಪ್ರಾರ್ಥನೆ ಈ ಜ್ಯೋತಿ ಬೆಳಗುವಂತಹ ಕೈಂಕರ್ಯದಲ್ಲಿ ಅಡಗಿದೆ.
ಅದರಿಂದ ಇವತ್ತು ತಾಯಿ ಕಾವೇರಿಗೆ ನಾವೆಲ್ಲರೂ ಕೂಡ ಭಕ್ತಿಯಿಂದ ಪೂಜೆಯನ್ನು ಮಾಡಿದ್ದೇವೆ. ಪ್ರತಿ ವರ್ಷ ಇದೇ ರೀತಿ krs, Kabini, Hemavathi, Harangi ತುಂಬಲಿ ಅಂತ ಪ್ರಾರ್ಥನೆಯನ್ನ ಕೂಡ ಮಾಡಿದ್ದೇವೆ. ಇದರಿಂದ ರೈತರಿಗೆ ಅನುಕೂಲ ಆಗ್ತದೆ. ರೈತರು ಹೆಚ್ಚು ಬೆಳೆಯನ್ನ ಬೆಳೆದರೆ ರಾಜ್ಯದ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಕೃಷಿ ಬೆಳವಣಿಗೆಯಾಗಿ ಆಹಾರದ ಉತ್ಪಾದನೆಯನ್ನ ಹೆಚ್ಚು ಮಾಡಿ ಇವತ್ತು ದೇಶದಲ್ಲಿ ಸ್ವಾವಲಂಬನೆ, ಕೃಷಿ ಆಹಾರದ ಸ್ವಾವಲಂಬನೆ ಏನಾದ್ರು ಬಂದಿದ್ರೆ ಅದು ಕಾಂಗ್ರೆಸ್ ಸರ್ಕಾರದಿಂದ ಮಾತ್ರ, ಬಿಜೆಪಿ ಅವರಿಂದ ಅಲ್ಲ. ಆಹಾರ ಸ್ವಾವಲಂಬನೆಯನ್ನು ನಾವು ಮಾಡಿರ್ತಕ್ಕಂಥ. ಸುಳ್ಳನ್ನ ಹೇಳಬಾರದು ಜನರಿಗೆ, ಸುಳ್ಳನ್ನ ಹೇಳಿ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನ ಮಾಡಬಾರದು. ಇಷ್ಟನ್ನ ಹೇಳಿ ಇವತ್ತು ನಿಮ್ಮೆಲ್ಲರಿಗೂ ಕೂಡ ಶುಭವನ್ನ ಕೋರಿ ಮತ್ತೊಮ್ಮೆ ಕಾವೇರಿ ತಾಯಿ ಆಶೀರ್ವಾದ ಯಾವಾಗಲೂ ಕೂಡ ಇರಲಿ ನಮ್ಮ ಮೇಲೆ ಅಂತ ಹೇಳ್ತಾ ನಿಮ್ಗೆಲ್ಲ ನಮಸ್ಕಾರ ಮಾಡಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್. ಮಾಡ್ಕೊಳ್ಳ ಬಿಡಪ್ಪ. ಏನು ರಮೇಶ್ ಬಂಡಿ ಸಿದ್ದೇಗೌಡ ಹೇಳಿರ್ತಕ್ಕಂಥ ನಾನೇ ಕೆಲಸವನ್ನ ಮಾಡಿಕೊಡ್ತೇನೆ. ಆಯ್ತು.